Lovely ಇವತ್ತು ಇಪ್ಪತ್ತೈದು ದಿವಸ ಪೂರೈಸಿದೆ. ಬಟ್ ಸಿನಿಮಾ ರಿಲೀಸ್ ಮಾಡೋ ಮೂಮೆಂಟಲ್ಲಿ ಸಾಕಷ್ಟು ನೆಗೆಟಿವ್ ಇಶ್ಯೂಸ್ ಬಂತು ಇಂಡಸ್ಟ್ರಿಲಿ, ಇಂಡಸ್ಟ್ರಿ ಒಳಗಡೆ, ಪೊಲಿಟಿಕಲಿ, ಮತ್ತು ಚಿತ್ರರಂಗನೂ ಒಂದು ಆರು ತಿಂಗಳು ಬ್ಯಾನ್ ಮಾಡಬೇಕು ಅಂತ ಮಾತುಕತೆ ನಡೀತಾಯಿತ್ತು. ಸೊ ಅದನ್ನೆಲ್ಲ ಫೇಸ್ ಮಾಡಿ ರಿಲೀಸ್ ಮಾಡೋದು ನಾವು. ಒಂದು ಕಂಟೆಂಟ್ನ ಸೋಷಿಯಲ್ ಪೇಜಸಲ್ಲಿ ಹಾಕಿದ್ರೆ ವಿತಿನ್ ಒನ್ ಅವರಲ್ಲಿ ವ್ಯಾನಿಷ್ ಆಗ್ಬಿಡೋದು. ಬೇರೆ ಬೇರೆ ಕಂಟೆಂಟ್ಗಳು ಅಷ್ಟು ಪುಷ್ ಆಗ್ತಾಯಿತ್ತು. ಸೊ ನಮ್ಮ ಸಿನಿಮಾನೇ ರೀಚ್ ಆಗ್ತಾ ಇರಲಿಲ್ಲ ಜನಕ್ಕೆ. ಸೊ ಈ ಇದು ಈ ಸಂದರ್ಭದಲ್ಲಿ ಏನು ಹೇಳ್ಬೇಕಂದ್ರೆ, ನಮ್ಮ ಕೆ ಮಂಜು ಸರ್ ಒಂದು ಮಾತು ಹೇಳ್ತಾರೆ, ಸಾವಿರದ ಎಂಟುನೂರು ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಇತ್ತಂತೆ ಕರ್ನಾಟಕದಲ್ಲಿ. ಅದು ಸಾವಿರದ ನಾನ್ನೂರು ಆಯಿತು, ಆಮೇಲೆ ಸಾವಿರದ ಇನ್ನೂರು ಆಯಿತು, ಇವಾಗ ಆರುನೂರು ಆಯಿತು, ಇವಾಗ ಎಂಬತ್ತು ಥಿಯೇಟರ್ ಹೊಡೆದಾಕೋರೆ ಇನ್ನು ಐನೂರು ಐತೆ. ಸೊ ಹಿಂಗೆ ಹೋಗ್ತಾ ಇದ್ರೆ ಕನ್ನಡ ಒಂದು ಎರಡು ಸಿನಿಮಾ ಬಂತು ಅಂದರೆ ನಾವು ನಾವೇ ಕಚ್ಚಾಡಬೇಕಾಯ್ತದೆ ಥಿಯೇಟ್ರಿಗೆ, ಅಂಥ ಪರಿಸ್ಥಿತಿ ಐತೆ. ಸರಿ ಆಯ್ತಪ್ಪ ಅಂತ ಥಿಯೇಟ್ರ್ ಅವ್ರ ಹತ್ರ ಹೋಗಿ ಏನಕ್ಕೆ ತೆಗ್ದಿಲ್ಲ ಅಂತ ಕೇಳಿದ್ರೆ ಸಿನಿಮಾ ಇಲ್ಲ ಅಂತಾರೆ. ಸರಿ ನಮ್ಮ ಸಿನಿಮಾ ಕೊಡ್ತೀವಿ ಓಪನ್ ಮಾಡಿ ಅಂದರೆ, ಸರ್ ಸ್ಟಾರ್ಗಳ ಸಿನಿಮಾ ಮಾತ್ರ ಓಪನ್ ಮಾಡ್ತೀವಿ, ಬೇರೆ ಲ್ಯಾಂಗ್ವೇಜ್ ಸಿನಿಮಾನ ಓಪನ್ ಮಾಡ್ತೀವಿ, ಯಾಕಂದರೆ ಆ ಸಿನಿಮಾಗೆ ಮಾತ್ರ ಕನ್ನಡ ಆಡಿಯನ್ಸು ಥಿಯೇಟ್ರಿಗೆ ಬರೋದು, ನಿಮ್ಮ ಸಿನಿಮಾ ಹಾಕಬೇಕು ಅಂದರೆ ರೆಂಟ್ ಕೊಡಿ ಅಂತ ಕೇಳ್ತಾರೆ. ಸೊ ಈ ಥರ ಪರಿಸ್ಥಿತಿ ಇದೆ. ನಮ್ಮ ಕನ್ನಡ ಆಡಿಯನ್ಸು ಕನ್ನಡ ಸಿನಿಮಾನ ಬಿಟ್ಟು ಬೇರೆ ಸಿನಿಮಾಗಳನ್ನ ಹೆಚ್ಚಾಗಿ ನೋಡ್ತಾರೆ. ಅವ್ರನ್ನ ನೋಡಬೇಡಿ ಅಂತ ಹೇಳೋದು ನಮ್ಗೆ ಅಧಿಕಾರ ಇಲ್ಲ. ಸೊ ಎಂಟರ್ಟೈನ್ಮೆಂಟು ಅವ್ರಿಗೆ ಬಿಟ್ಟಿದ್ದು. ಒಂದು ಅನಿಮಲ್ ಅಂತ ಸಿನಿಮಾನ ಹತ್ತು ಹನ್ನೆರಡು ಕೋಟಿ ಬಿಸ್ನೆಸ್ ಆಗ್ತದೆ ಕರ್ನಾಟಕದಲ್ಲಿ. ಮಂಜುಮೇಲ್ ಬಾಯ್ಸ್ ಆಗಿರ್ಬೋದು, ಆವೇಶಂ ಆಗಿರ್ಬೋದು, ಈ ಥರ ಸಾಕಷ್ಟು ಸಿನಿಮಾ ಇದೆ. ಅದೇ ರೀತಿ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬಂದಿದೆ, ಒಳ್ಳೆ ವಿಮರ್ಶೆ ಆಗಿದೆ, ಜನ ಇಷ್ಟಪಟ್ಟಿದ್ದಾರೆ, ಬಟ್ ಅಷ್ಟು ದೊಡ್ಡ ಮಟ್ಟದ ಅಚೀವ್ಮೆಂಟ್ ಸಿಕ್ಕಲ್ಲ ಇಲ್ಲಿ. ಸೊ ಶಾಕಾಹಾರಿ ಆಗಿರ್ಬೋದು, ಕೆರೆಬೇಟೆ ಆಗಿರ್ಬೋದು, like Blink, Lovely. So cinema family ಆಡಿಯನ್ಸ್ಗೆ ಅಂತ ಮಾಡೋದು, ಫ್ಯಾಮಿಲಿ ಆಡಿಯನ್ಸ್ನ ಟಚ್ ಮಾಡೋದು, ನೋಡಿದವರೆಲ್ಲರೂ ಖುಷಿ ಪಟ್ಟಿದ್ದಾರೆ. ಆದರೆ ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ಸು ಬೇರೆ ಭಾಷೆ ಭಾಷೆ ಸಿನಿಮಾಗೆ ಸಿಗೋಂಥದ್ದು ಕನ್ನಡ ಇಂಡಸ್ಟ್ರಿಲಿ ಕನ್ನಡ ಸಿನಿಮಾಗಳಿಗೆ ಸಿಗ್ತಾ ಇಲ್ಲ. ಸೊ ಇದು ಯಾಕೆ ಅಂತ ಯೋಚನೆ ಮಾಡಿದ್ರೆ ಇದು ಒಬ್ಬರಿಂದ ಬದಲಾವಣೆ ಮಾಡೋಕ್ಕಾಗಲ್ಲ. ಒಬ್ಬ ನಿರ್ಮಾಪಕನಿಂದಾಗಲಿ, ನಿರ್ದೇಶಕನಿಂದಾಗಲಿ, ಕಲಾವಿದನಿಂದಾಗಲಿ ಇದು ಚೇಂಜ್ ಮಾಡೋಕ್ಕಾಗಲ್ಲ. ಪ್ರೊಡ್ಯೂಸರಿಂದ ಹಿಡಿದು ಆರ್ ಪಿವರೆಗೂ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಸಕ್ಸಸ್ಫುಲ್ ಆಗಬೇಕು ಅಂದರೆ ಎಲ್ಲರೂ ಅವರವರಂಥ ಪ್ಲ್ಯಾಟ್ಫಾರ್ಮಲ್ಲಿ ಬೆಸ್ಟ್ ಔಟ್ಪುಟ್ನ ಕೊಡಬೇಕು. ರೀಚ್ ಮಾಡಿಸೋದಾಗಿರ್ಬೋದು, ಒಳ್ಳೆ ವಿಮರ್ಶೆ ಕೊಡೋದಾಗಿರ್ಬೋದು, ಎಕ್ಸ್ಟ್ರಾ ಒಂದೊಂದು ವೀಕ್ ಆಗಿದೆ ಮತ್ತೊಂದು ಕಂಟೆಂಟ್ ಹಾಕೋದಾಗಿರ್ಬೋದು, ಪುಷ್ ಮಾಡೋದಾಗಿರ್ಬೋದು, ಥಿಯೇಟರ್ಗೆ ಬಂದು ಸಿನಿಮಾ ನೋಡೋ ಥರ ಇನ್ಫ್ಲುಯೆನ್ಸ್ ಮಾಡೋದು, ಎಲ್ಲರ ಕೆಲಸನೂ ಅಷ್ಟೇ. ಒಂದು ಸಿನಿಮಾ ಸಕ್ಸಸ್ ಆದರೆ ಸರ್, ಪ್ರೊಡ್ಯೂಸರು ಯಾವುದೇ ಪ್ರೊಡ್ಯೂಸರು ದುಡ್ಡು ಎತ್ಕೊಂಡು ಮನೆಗೆ ಹೋಗಲ್ಲ, ಇನ್ನೊಂದು ಸಿನಿಮಾನೇ ಮಾಡೋದಿಲ್ಲಿ. ಸೊ ಹಂಗಾಗಿ ಕನ್ನಡ ಆಡಿಯನ್ಸ್ಗೆ ನಾನು ಹೇಳ್ತೀನಿ ಅಂದರೆ, ಬೇರೆ ಸಿನಿಮಾ ನೋಡಿ, ಆದರೆ ಕನ್ನಡ ಸಿನಿಮಾಗಳು ಎಲ್ಲರೂ ನೋಡಿ ಅಂತ ನಾನು ಹೇಳೋಕ್ಕಾಗಲ್ಲ. ಒಳ್ಳೆ ವಿಮರ್ಶೆ ಬಂದಂಥ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ದಯವಿಟ್ಟು. ನೀವು ಥಿಯೇಟ್ರಿಗೆ ಬಂದು ನೋಡೋದ್ರಿಂದ ಮೂರು ಬೆನಿಫಿಟ್ಸ್ ಐತೆ. ಒಂದು, ಅವ್ರು ಹೇಳ್ದಂಗೆ ಅಟ್ಮಾಸ್ ಅಂತ ಒಂದು ಅಡ್ವಾಂಟ್ ಇರೋಂಥ ಅಡ್ವಾಂಟೇಜಸ್ ಇರೋಂಥ ದೊಡ್ಡ ಇದನ್ನು ಇಟ್ಕೊಂಡು ಮಾಡಿರ್ತೀವಿ. ಅದು ಸೌಂಡ್ನ ಎಂಜಾಯ್ ಮಾಡೋಕ್ಕಾದ್ರೆ ನೀವು ಥಿಯೇಟರ್ಗೆ ಬರಬೇಕು. ಇನ್ನೊಂದು ಮೇಕಿಂಗ್ ವೈಸ್ ಆಗಿರ್ಬೋದು, art director, producer, D O P ಎಲ್ಲ ಸೇರಿ ಒಂದು ಅದ್ಭುತವಾದ ಮೇಕಿಂಗ್ ಮಾಡಿರ್ತೀವಿ. ಅದನ್ನ ಎಂಜಾಯ್ ಮಾಡೋಕ್ಕಾದ್ರೆ ದೊಡ್ಡ ಸ್ಕ್ರೀನಿಗೆ ಬಂದಾಗ ಮಾತ್ರ ನಿಮಗೆ ಸಿಗೋದು. ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಸಿಗುತ್ತೆ, ಆಮೇಲೆ ನೋಡ್ಕೊಳ್ಳೋಣ ಅಂತ ಮಾತ್ರ ಹೇಳ್ಬೇಡಿ. ಮೂರನೇದು, ನೀವು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಆ ಎಂಟೈರ್ ಚಿತ್ರತಂಡಕ್ಕೆ ಇನ್ನೊಂದಷ್ಟು ಪ್ರಯತ್ನ ಮಾಡೋಣ ಅಂತ ಒಂದು ಖುಷಿ ಸಿಗುತ್ತೆ. ಸೊ ಅದಕ್ಕಾಗಿ ಬಂದು ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ. ಸೊ ಫೀವರ್ ಐತೆ, ಆದಷ್ಟು ಮಾತಾಡೋಕ್ಕಾಗ್ತಾಯಿಲ್ಲ, ಬೇಜಾರಾಗಬೇಡಿ.
ಅಲ್ಲ, ಇನ್ನೂ ಇತ್ತು ಲಿಸ್ಟು, ಹೇಳಿಲ್ಲ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಡೇ ಒನ್ ಮುಹೂರ್ತ ಆದಾಗಿಂದ ಹಿಡಿದು ಇಲ್ಲಿ ಇಪ್ಪತ್ತೈದು ದಿನ ಪೂರೈಸುವವರೆಗೂ ತುಂಬ ಸಹಕಾರ ನೀಡಿದ್ದೀರಾ, ದಯವಿಟ್ಟು ನಿಮಗೆ ಮೊದಲನೇ thanks. ಎರಡನೇದು, ಲವ್ಲಿ ಚಿತ್ರ ಯಾರು ನೋಡಿ ಆನಂದ ಆನಂದಿಸಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ, ಆ ಪ್ರೇಕ್ಷಕರಿಗೆ ಮೊದಲನೇದು ಎರಡನೇದು thanks ಹೇಳ್ತೀನಿ. ಮತ್ತು ನಮ್ಮ ಚಿತ್ರತಂಡಕ್ಕೆ ಎಲ್ರಿಗೂ ಆಲ್ರೆಡಿ ಹೇಳ್ಕೊಂಡ್ಬಂದಿದ್ದಾರೆ, ನಮ್ಮ ಕಡೆಯಿಂದ ಒಂದು thanks, ಅದು ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ, ನಿಮ್ಮ ಮುಖಾಂತರ ಒಂದ್ಸರಿ ಒಂದು thanks. So ಎಲ್ಲೋ ಒಂದು ಕಡೆ ಜೂನ್ ಮಂತು ನಮಗೊಂಥರ ಶಾಪವಾಗಿ ಕನ್ವರ್ಟ್ ಆಗೋಯ್ತು ಲವ್ಲಿಗೆ. ಸೊ ಹಾಸನದಿಂದ ಹಿಡಿದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ವರೆಗೆ ಮುಗ್ದೋಗ್ಬಿಡ್ತು. ಸೊ ಲವ್ಲಿ ಅನ್ನೋದೊಂದು ಸಿನಿಮಾ ಇದೆ, ಅದೊಂದು ಕನ್ನಡ ಸಿನಿಮಾ, ತುಂಬ ಕಷ್ಟಪಟ್ಟಿದ್ದಾರೆ, ಎರಡು ವರ್ಷದಿಂದ ಬಂಡವಾಳ ಹಾಕಿ ಇಷ್ಟು ಜನ ಮನೆ ಮಠ ಬಿಟ್ಟು ಕೆಲಸ ಮಾಡಿದ್ದಾರೆ. ಅದನ್ನ ಹೇಳೋದಕ್ಕೂ ತುಂಬ ಕಷ್ಟ ಆಗೋಯ್ತು ನಮಗೆ, ರೀಚ್ ಮಾಡೋದಕ್ಕೆ ತುಂಬ ಕಷ್ಟ ಆಗೋಯ್ತು. ಸೊ ಯಾಕೆ ಅದು ಇದಾಯ್ತು ನಮ್ಗೆ ಅಂದ್ರೆ ಈ ಥರ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಿದ್ರೆ ಸತ್ಯವಾಗ್ಲೂ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇರಲಿಲ್ಲ. ಇನ್ನು ಒಂದು ವರ್ಷ ಆಗ್ಬೇಕಾದ್ರೆ ನಾವು ವೇಟ್ ಮಾಡ್ತೀವಿ, ನಮ್ಗೇನು ಅರ್ಜೆಂಟ್ ಇರಲಿಲ್ಲ. ಸೊ ಅದೊಂದು ತುಂಬ ಬೇಸರ ಸಂಗತಿ ಇದೆ ನಮಗೆ. ಅದನ್ನ ಹೇಳ್ಕೋಬೇಕು ಅಂತ ಮನ್ಸಾರೆ ಹೇಳ್ಕೋಬೇಕು ಅನಿಸ್ತಾ ಇದೆ, ಅದಕ್ಕೋಸ್ಕರ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಮತ್ತು ಎರಡನೇದಾಗಿ ಒಂದು ಟ್ರೆಡಿಷ್ನಲ್ ಆಗಿ ಯಾವ ಥರ ನಡ್ಕೊಂಡ್ ಬಂದಿದೆ ಅಂತ ಹೇಳಿದ್ರೆ, ಈ ನಮ್ಮ ವಿಡಿಯೋ ರಿವ್ಯೂವರ್ಗಳಾಗಿರ್ಬೋದು ಮತ್ತು ಮಾಧ್ಯಮ ಮಿತ್ರರುಗಳನ್ನ ಬಂದು ಒಂದು ಸಿನಿಮಾ ನೋಡಿ ಸರ್, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ಬಿಟ್ಟು ನಾವು ರೆಗ್ಯುಲರ್ ಆಗಿ ಅದೆಲ್ಲರೂ ಮಾಡ್ತಾರೆ, ಅದನ್ನ ನಾವು ಮಾಡಿರ್ತೀವಿ. ಸೊ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಬಂದು ಸಿನಿಮಾ ನೋಡಿ ಶನಿವಾರ ಶುಕ್ರವಾರ ಆಗುತ್ತೆ, ಶನಿವಾರ ಆಗುತ್ತೆ, ಭಾನುವಾರ ಆಗುತ್ತೆ, ಸಾರ್ ರಿವ್ಯೂ ಕೊಡಿ ಸರ್, ಏನೋ ನಿಮ್ಗೆ ಅನ್ಸಿದ್ದೀನಿ ಹೇಳಿ ಸರ್ ಅಂತ ಬೇಡ್ಕೊಂತೀವಿ. ಸೊ ಆದ್ರೂ ಕೂಡ ಎಲ್ಲೋ ಒಂದು ತಾತ್ಸಾರ, ಅದೇ ಕನ್ನಡ ಸಿನಿಮಾ ಅನ್ನೋ ತಾತ್ಸಾರನ, ಇಲ್ಲಾಂದ್ರೆ ವಸಿಷ್ಠ ಮೇಲೆ ತಾತ್ಸಾರನ, ಇಲ್ಲ ಪ್ರೊಡಕ್ಷನ್ ಮೇಲೆ ಇದ್ದಾಗ ಗೊತ್ತಿಲ್ಲ. ಸೊ ಎಲ್ಲೋ ಒಂದ್ ಕಡೆ ತಾತ್ಸಾರ. ನಾನು ಅದನ್ನೇ ಎಕ್ಸಾಕ್ಟ್ ಆಗಿ ನಾನೇನ್ ಮಾಡ್ತೀನಿ, ಒಂದು ತೆಲುಗು ಸಿನಿಮಾ ರಿಲೀಸ್ ಆಗುತ್ತೆ, ಐದು ಗಂಟೆ ಶೋ, ಅದು ಐದು ಗಂಟೆ ಮಾರ್ನಿಂಗ್ ಐದು ಗಂಟೆ ಶೋ. ಅವರು ಕರೆಯಲ್ಲ, ಇನ್ವೈಟ್ ಮಾಡಲ್ಲ, ದುಡ್ಡು ಕೊಡಲ್ಲ, ಇನ್ನೊಂದು ಮಾಡಲ್ಲ, thanks ಕೂಡ ಹೇಳಲ್ಲ ಅವರು. ಒಂಬತ್ತು ಗಂಟೆ ರಿವ್ಯೂ ರೆಡಿ ಇರುತ್ತೆ. ಸೊ ಪರಭಾಷೆನ ವೈಭವೀಕರಿಸ್ತಾರೋ, ನಾವು ಯಾಕೆ ನಮ್ಮ ಚಿತ್ರಗಳನ್ನ ವೈಭವೀಕರಿಸ್ತಾರ ಅಂತ ಅರ್ಥ ಆಗ್ತಾ ಇಲ್ಲ. ಕ್ವಾಲಿಟಿ ಇಲ್ವಾ, ಸಿನಿಮಾ ಇಲ್ವಾ, ಮೇಕಿಂಗ್ ಮಾಡಿಲ್ವಾ, ಕಷ್ಟಪಟ್ಟಿಲ್ವಾ? ಸೊ ನೆಗೆಟಿವ್ ಏನಾರ ಇದ್ರೆ ಬೋರ್ಡಲ್ಲಿ ಕಮೆಂಟ್ಸು, ಇಲ್ಲಾಂದ್ರೆ ದೊಡ್ಡದಾಗಿ ಹೈಲೈಟ್ ಮಾಡಿ ಹೇಳ್ತೀರಾ. ಬಟ್ ಏನಕ್ಕೆ ಅಂತ ನನಗೂ ಅದೊಂದು ಅರ್ಥ ಆಗ್ತಾ ಇಲ್ಲ. ಸೊ ಹಂಗಾಗಿ ಸಿನಿಮಾ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಜನರಿಗೆ ತಲುಪುವಂತಲ್ಲಿ ವಿಫಲ ಆಗ್ತು. ಸೊ ರೀಸೆಂಟಾಗಿ ಒಂದು ಆರ್ಟಿಕಲ್ ನೋಡಿದೆ, ಯಾವ ಪೇಪರ್ ಅಂತ ಗೊತ್ತಿಲ್ಲ, ಕೋಟಿ ಬಾಚುವಲ್ಲಿ ಸೋತ ಕೋಟಿ, ಕೋಟಿ ಬಾಚುವಲ್ಲಿ ವಿಫಲವಾದ ಕೋಟಿ, ಚಿತ್ರರಂಗ ಚಿತ್ರ ಚಿತ್ರಮಂದಿರಕ್ಕೆ ಪ್ರೇಕ್ಷಕರನ್ನು ಸೆಳೆಯುವಲ್ಲಿ ಸೋತ ಚಿಟ್ಟೆ ಅಂತ ಬರೀತಾರೆ. ಯಾವ ಪೇಪರ್ ಅದು? ಪೇಪರ್ ನಮ್ಗೆ ಇದು ಗೊತ್ತಿಲ್ಲ, ಆರ್ಟಿಕಲ್ ಇದೆ ನನ್ನ ಹತ್ರ. ಸೋತ ಚಿಟ್ಟೆ ಅಂತ ಬರೀತಾರೆ. ಯಾವ ಥರ ಸೋತ್ರು ಅಂದ್ರೆ ಯಾವ ಥರ, ಗೆದ್ರು ಅಂದ್ರೆ ಯಾವ ಥರ? ಗೆಲ್ಲೋದು ಅಂದ್ರೆ ಒಂದು ಪ್ಯಾರಾಮೀಟರ್ ಇರುತ್ತೆ. ಒಂದು ನೂರು ಕೋಟಿ ಕಲೆಕ್ಷನ್ ಆದ್ರೂ ಗೆದ್ರು ಅಂತನಾ, ಇಲ್ಲಾಂದ್ರೆ ಇಪ್ಪತ್ತು ಸಾವಿರ ಜನ ಸಿನಿಮಾ ನೋಡ್ರೆ ಗೆದ್ರು ಅಂತ ನನಗೆ ಅರ್ಥ ಆಗ್ಲಿಲ್ಲ ಕಣ. ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗತ್ತೆ. ನಾನು ಸೋತ್ರು ಅಂದ್ರೆ ಏನರ್ಥ? ನಾವು ಸೋತಿದ್ದಿದ್ರೆ ಇವತ್ತು ಇಪ್ಪತ್ತೈದು ದಿವಸ ಮಾಡಿದ್ದೇ ಈ ಉದ್ದೇಶಕ್ಕೆ. ನಾವು ಹೋಗ್ ನೋಡಿ, ಬುಕ್ ಮೈ ಶೋ ಇನ್ನ ಥಿಯೇಟರ್ ಇದೆಲ್ಲ, ಯಾರಿಗಾರು ದುಡ್ಡು ಕೊಟ್ಟು ನಡ್ಸಕ್ಕಾಗತ್ತಾ ಸಿನಿಮಾನ?
ನಿನ್ನೆನೂ ಹೌಸ್ಫುಲ್ ಆಗಿದೆ ಸರ್, ಹದಿನೆಂಟು ಸ್ಕ್ರೀನ್ಗಳಲ್ಲಿ ಹೌಸ್ಫುಲ್ ಆಗಿದೆ ನಿನ್ನೆ ಮೊನ್ನೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ?
ತೋರಿಸ್ತೀನಿ ನಾನು. ಬುಕ್ ಮೈ ಶೋ ಅಲ್ಲಿ ನೀವು ಹೋಗಿ ನೋಡಿದ್ರೆ ಕನ್ನಡ ಸಿನಿಮಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು, ಯಾವ್ದು ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಮತ್ತೆ ಇವತ್ತಿನ ದಿವಸ ಥಿಯೇಟರ್ಗಳಿಗೆ ನೀವು ಐದು ಲಕ್ಷ ರೆಂಟ್ ಕೊಡ್ತೀನಿ ಖಾಲಿ ಓಡಿಸಿ ಅಂದ್ರೂ ಓಡಿಸುವಂಥ ಪರಿಸ್ಥಿತಿ ಇವತ್ತಿಲ್ಲ. ಸೊ ಮಲ್ಟಿಪ್ಲೆಕ್ಸ್ ಅವರಂತೂ ನಮ್ಮ ಅಲೋನೆ ಮಾಡಲ್ಲ ಬಿಡಿ, ಏನಿದ್ರು ಮೇಲಲ್ಲೇ ಮಾತಾಡಬೇಕು. ಕಲೆಕ್ಷನ್ ಇತ್ತ ಕಂಟಿನ್ಯೂ ಮಾಡ್ತಾರೆ, ಇಲ್ದಾರೆ ಕಂಟಿನ್ಯೂ ಮಾಡಲ್ಲ. ಸೊ ಸೋತ ಚಿಟ್ಟೆ ಅಂತ ಬರೀತಾರೆ. ಚಿತ್ರಮಂದಿರಗಳು ಕ್ಲೋಸು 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 ಅಂತ ನೆಗೆಟಿವ್ಗೆ ಸಿಕ್ಕಾಪಟ್ಟೆ ಒತ್ತು ಕೊಡುವಂಥವ್ರು. ಜೂನ್ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಕೋಟಿ, ಲವ್ಲಿ, ಚೆಫ್ ಆಫ್ ಚಿದಂಬರ ಮತ್ತೆ ಇನ್ನೊಂದು ಯಾವುದೋ ಸಿನಿಮಾಗಳು ರಿಲೀಸ್ ಆಗುತ್ತೆ. ಸರ್, ನೀವು ಡಿಸ್ಟ್ರಿಬ್ಯೂಟರ್ಗಳನ್ನ ಕೇಳಿ ತಿಳ್ಕೊಳ್ಳಿ, ಎಪ್ಪತ್ತು ಚಿತ್ರಮಂದಿರ ಅವತ್ತು ಓಪನ್ ಆಗಿದೆ. ಇನ್ಕ್ಲೂಡಿಂಗ್ ಸಿದ್ಧಲಿಂಗೇಶ್ವರ ಆಗಿರ್ಬೋದು, ಬನ್ನೂರು ಥಿಯೇಟರ್ಗಾರ ಆಗಿರ್ಬೋದು, ಆ ಥರ ಎಪ್ಪತ್ತು ಸಿಂಗಲ್ ಸ್ಕ್ರೀನು ಓಪನ್ ಆಗಿದೆ. ಇದನ್ನ ಗುರುತಿಸೋದೇ ಇಲ್ಲ, ಇದನ್ನ ಬರೆಯೋದೇ ಇಲ್ಲ. ಜನರಿಗೆ ಏನು ಗೊತ್ತಾ, ಚಿತ್ರರಂಗ ಮುಚ್ಚೋಯ್ತು, ಚಿತ್ರರಂಗ ಮುಚ್ಚೋಯ್ತು, ನಾವೆಲ್ಲ ಏನ್ ಮಾಡ್ಬೇಕು ಸರ್? ಸಿನಿಮಾ ಮಾಡಿದೀವಲ್ವಾ, ಥಿಯೇಟರ್ಗೂ ತಂದಿದೀವಲ್ವಾ ಸರ್. ಡೇ ಒನ್ ನಾನು ಹೇಳ್ತಾ ಇದ್ದೀನಿ ಸರ್, ಮುಹೂರ್ತ ಮಾಡಿ ಒಂದು ಲೊಕೇಶನ್ ಹುಡುಕಿ ಸಿನಿಮಾದವ್ರು ಅಂತ ಹೋದ್ರೇನೆ ಮನೆ ನಾಚೆ ನಡೀರಿ ಫಸ್ಟು ಅಂತಾರೆ. ಈ ಥರ ಪರಿಸ್ಥಿತಿ ಇದೆ ಸರ್ ಇವತ್ತು. ಸಿಕ್ಕಾಪಟ್ಟೆ ಕಷ್ಟ ಇದೆ. ಒಂದು ಸಿನಿಮಾ ಮಾಡಿ ಪ್ರಮೋಟ್ ಮಾಡಿ ಅದನ್ನು ತಂದು ಜನರಿಗೆ ತಲುಪಿಸಿ ಥಿಯೇಟ್ರಲ್ಲಿದೆ ಬಂದು ನೋಡಿ ಅಂತ ಹೇಳೋದು ಭಾರಿ ಭಾರಿ ಕಷ್ಟ ಇದೆ ಸಿನಿಮಾ ಮಾಡೋದು. ಬಟ್ ಈ ಥರದ್ದೆಲ್ಲ ನನಗೆ ತುಂಬ ಬೇಸರ ಸಂಗತಿಗಳಿದೆ. ಸೊ ಬೇರೆ ಸಿನಿಮಾನ ವೈಭವೀಕರಿಸ್ತೀವಲ್ವ ನಾವೇನು, ಐದು ಗಂಟೆ ಶೋ ನೋಡಿ ಒಂಬತ್ತು ಗಂಟೆಗೆ ಬಂದು ವೈಭವೀಕರಿಸ್ತೀವಲ್ಲ, ಅದು ನಮ್ಮ ಕೈ ವೈಭವೀಕರಿಸಿದ್ರೆ ನನ್ನ ಸಿನಿಮಾ ನಾನು ಹೇಳ್ತಾ ಇಲ್ಲ, ಕನ್ನಡ ಯಾವುದೇ ಸಿನಿಮಾ ಆಗಿರಲಿ ಅದೇ ಪಾರ್ಟಲ್ಲಿ ನಾವು ನೋಡಕ್ ಹೋದ್ರೆ ನಮ್ಮ ಜನ ಬರ್ತಾರೆ ಸರ್ ಥಿಯೇಟ್ರಿಗೆ. ಜನಕ್ಕೆ ಥಿಯೇಟ್ರಲ್ಲಿ ಸಿನಿಮಾ ಇದೆ ಅಂತ ತಲುಪಿಸೋದಕ್ಕೆ ಕೆಲವು ಮಾಧ್ಯಮಗಳಿದೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ನಮ್ಮ ವಾಲ್ ಪೋಸ್ಟರ್ಗಳಾಗಿರ್ಬೋದು, auto, K S R T C, tableau, hoarding ಅಂತ ಸಾವಿರ ಇದೆ. ಬಟ್ ಪ್ರಮುಖವಾಗಿರೋದು ಸೋಷಿಯಲ್ ಮೀಡಿಯಾ, ಮೀಡಿಯಾ. ಸೊ ಇದೆರಡರಲ್ಲಿ ಪರಭಾಷೆ ಕೊಡ್ತಾ ಇರ್ತಕ್ಕಂಥ ಪ್ರಿಫರೆನ್ಸ್ನ ನಮಗೆ ಕೊಡ್ತಾ ಇಲ್ಲ ಅನ್ನೋದು ನನ್ನ ನನ್ನ ಒಂದು ಅಭಿಪ್ರಾಯ. ತುಂಬ ನೋವಿದೆ ಅದು ನನಗೆ. ಸೊ ಅದು ಆ ಒಂದು ಮಟ್ಟದಲ್ಲಿ ಅದನ್ನು ನೋಡಬೇಕಾಗತ್ತೆ.
ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದೆಲ್ಲ ಸುಳ್ಳು ಸರ್. ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದಾಗಿದ್ರೆ ಈ ಬೇರೆ ಸಿನಿಮಾಗಳು ಹೆಂಗೆ ಸರ್ ಓಡಾಡೋದು? ಹತ್ತನ್ನೆರಡು ಕೋಟಿ ಹೆಂಗೆ ಕಲೆಕ್ಷನ್ ಆಗ್ತೈತೆ ಕರ್ನಾಟಕದಲ್ಲಿ? ಕನ್ನಡ ಜನ ಬಿಟ್ಟು ಬೇರೆ ಯಾರು ನೋಡ್ತಾವ್ರೆ? ಬರೀ ಸ್ಟಾರ್ಗಳಿಂದ ಕನ್ನಡ ಇಂಡಸ್ಟ್ರಿ ಡೆವಲಪ್ ಆಗುತ್ತೆ, ನಡೀತಾ ಐತೆ ಅನ್ನೋ ಸುಳ್ಳು ಸುಳ್ಳು. ಅವರು ನಮ್ಮ ಚಿತ್ರರಂಗನ, ಕನ್ನಡ ಇಂಡಸ್ಟ್ರಿನ ದೊಡ್ಡ ಮಟ್ಟಕ್ಕೆ ತೋರಿಸಿದ್ದಾರೆ, ಎಂಟೈರ್ ಮಾರ್ಕೆಟ್ ಮಾಡಿದ್ದಾರೆ ಇಂಡಿಯಾದಲ್ಲಿ. ಹೆಮ್ಮೆ ಇದೆ ಅವ್ರ ಮೇಲೆ. But B class C class ಹೀರೋಗಳು ಸಿನಿಮಾ ಮಾಡಿದವರೇ ಇಂಡಸ್ಟ್ರಿಲಿರೋ ಜನ ಹೆಂಗೆ ಬದುಕ್ತಾರೆ? ಬರೀ ನಾಲ್ಕೈದು ಜನದಿಂದನೇ ಸಿನಿಮಾ ನಡೀತಾ ಐತಾ?
ಅಂದ್ರೆ ಮೂರು ತಿಂಗಳಿಗೆ ಒಂದು ಸಿನಿಮಾ ಬರುತ್ತೆ.
ಅವ್ರಿಗೆ ಆರು ತಿಂಗಳಿಗೊಂದು ಸಿನಿಮಾ ಕೊಡಿ ಅಂತಾರೆ. ಅವರು ಅವ್ರ ಸಿನಿಮಾನೇ ಕಾಂಪಿಟೇಟರ್, ಅವ್ರಿಗೆ ನೆಕ್ಸ್ಟ್ ಬೆಸ್ಟ್ ಔಟ್ಪುಟ್ ಕೊಡಬೇಕು ಅನ್ನೋದೇ ಇರ್ತದೆ. ಅವ್ರನ್ನ ಪ್ರೆಷರ್ ಹಾಕಿ ಕೇಳೋದಕ್ಕಾಗಲ್ಲ. ಬೇರೆ ಸಿನಿಮಾಗಳು ಬಂದಾಗ ಥಿಯೇಟ್ರಿಗೆ ಬಂದು ನೋಡೋಕ್ಕೆ ಇನ್ಫ್ಲುಯೆನ್ಸ್ ಮಾಡಿ ನೀವು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾರೆ ನಿಮ್ಮಲ್ಲಿ ಅಷ್ಟೇ.
ಆಮೇಲೆ ಕೆಲವರು ನಮ್ಮ ಸ್ನೇಹಿತರು, ಮಾಧ್ಯಮ ಸ್ನೇಹಿತರು, ಸರ್ ಪ್ರಚಾರ ಎಲ್ಲೋ ಕರೆಕ್ಟಾಗಿ ಆಗ್ಲಿಲ್ವೇನೋ ಸಿನಿಮಾಗೆ ಅಂತ ಹೇಳ್ತಾರಣ್ಣ. ಅಣ್ಣ, ಈ ಮಂಜು ಬ್ಯಾಲ್ ಬಾಯ್ಸ್ ಅಂತ ಒಂದು ಸಿನಿಮಾ ಬರುತ್ತಣ್ಣ, ವಾಲ್ ಪೋಸ್ಟರ್ ಅಂಟ್ಸಲ್ಲ, ಒಂದು ವಾಲ್ ಪೋಸ್ಟರ್ ಇಲ್ಲ, ಹೋರ್ಡಿಂಗ್ ಇಲ್ಲ, ಟಿವಿ ಕಮರ್ಷಿಯಲ್ಸ್ ಇಲ್ಲ, ಆದ್ರೂ ಅದು ಹೆಂಗಣ್ಣ ಇಲ್ಲ ಹತ್ತನೇ ಹಿಡ್ಕೊಂಡು ಬಿಸ್ನೆಸ್ ಆಗುತ್ತೆ? ಸೊ ಇವರು ಹೆಂಗ್ ಆಗ್ಬಿಟ್ಟಿದೀವಿ ಅಂತ ಹೇಳಿದ್ರೆ, ನಮ್ಮ ಸೋಷಿಯಲ್ ಮೀಡಿಯಾದವ್ರು ಏನ್ ಮಾಡ್ಬಿಟ್ಟಿದೀವಿ ಅಂತ ಹೇಳಿದ್ರೆ, ಬೆಳಿಗ್ಗೆ ಐದು ಗಂಟೆ ಶೋ ನೋಡು, ಒಂಬತ್ತು ಗಂಟೆಗೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಆದ್ರೆ ಎತ್ತಿ ತೋರಿಸ್ತೀವಣ್ಣ. ನಮ್ಮ ಸಿನಿಮಾಗಳನ್ನ ನಾವು ತೋರಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಮೆಸೇಜ್ ಮಾಡಿ ಮಾಡ್ರಣ ಅಂದ್ರೆ ತಾತ್ಸಾರ. ಸೊ ಈ ಮನೋಭಾವದಲ್ಲಿ ಕನ್ನಡ ಸಿನಿಮಾನ ನೋಡುವಂತ ರೀತಿ ಬದಲಾದ್ರೆ ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅದು ಸೆಕೆಂಡ್ರಿ ಅಣ್ಣ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಆದ್ಮೇಲೆ ಹೇಳ್ಬೇಕು ಅಣ್ಣ. ಇಲ್ಲಿವರೆಗೂ ನಮ್ಮ ನಮ್ಮ ಡೇಟಾ ಪ್ರಕಾರ ಒಂದು ನಾಲ್ಕು ಲಕ್ಷ ಜನ ಸಿನಿಮಾ ನೋಡಿದಾರೆ ನಮ್ದು. ನಾಲ್ಕು ಲಕ್ಷ ಜನದಲ್ಲಿ ನಿಮ್ಮ ಹತ್ರ ಲೈವ್ ಆಗಿ Facebook, YouTube, Twitter, Telegram, Book My Show, I M D B ಅಂತ ಅಷ್ಟಿದೆ. ಅಲ್ಲಿ ಹೋಗ್ಬಿಟ್ಟು ಹತ್ತು ನೆಗೆಟಿವ್ ಕಮೆಂಟ್ ತೋರಿಸೋಣ ಸಾಕು. ನಾವ್ ಹೇಳೋದಲ್ಲ ಅಣ್ಣ, ಆಡಿಯನ್ಸ್ ಹೇಳ್ಬೇಕಲ್ವಾ. ಆಡಿಯನ್ಸ್ಗೆ ಇಷ್ಟ ಆಗಿದೆ ಸಿನಿಮಾ, ಬಟ್ ಎಲ್ಲೋ ಒಂದ್ ಕಡೆ ನಾವು ಸೋತ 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 ಅಂತ ಪ್ರೊಜೆಕ್ಟ್ ಮಾಡ್ತೀವಿ ಗೊತ್ತಾ ಸೋಷಿಯಲ್ ಮೀಡಿಯಾದಲ್ಲಿ, ಅದು ತಪ್ಪು, ಅದು ತಪ್ಪು. ಸಿನಿಮಾ ಗೆಲ್ತಾ ಸೋಲ್ತಾ ಅಂತ ವಿಮರ್ಶೆ ಮಾಡಿ. ಈ ಇದೊಂದು ಆರ್ಟಿಕಲ್ ಬರಲೇ ಇಲ್ಲ, ಎಪ್ಪತ್ತು ಥಿಯೇಟರ್ ಓಪನ್ ಆಯ್ತು, ಚೇತರಿಸಿಕೊಂಡ ಚಿತ್ರರಂಗ ಅಂತ ಬರೀರಿ, ಜನರಿಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಚಿತ್ರರಂಗದ ಮೇಲೆ, ಅದು ಮಾಡಲ್ಲ. ಸೊ ಹಂಗಾಗಿ ಎಲ್ಲ ಎಲ್ಲಾ ಕಡೆಯಿಂದ ಒತ್ತಡ. ಜೂನ್ ಮಂತ್ ಅಂತೂ ನಮ್ಮನ್ನು ಸಾಯಿಸ್ಬಿಡ್ತು. ಸೊ ಕೋಟಿಗಟ್ಟಲೆ ಕಲೆಕ್ಷನ್ ಮಾಡಿದೀವಿ ಅಂತ ಸಕ್ಸಸ್ ಮೀಟ್ ಮಾಡಿಲ್ಲ ಅಣ್ಣ. ಜನರಿಗೆ ಒಳ್ಳೆ ಒಂದು ಸಿನಿಮಾ ಮಾಡಿದೀವಿ, ಇಷ್ಟಪಟ್ಟಿದ್ದಾರೆ, ಆ ನೋಡಿರೋ ಜನಕ್ಕೆ ಒಂದು thanks ಹೇಳ್ಬೇಕು ನಿಮ್ಮ ಮುಖಾಂತರ ಅಂತೇಳಿ ಸಿನಿಮಾ ಮಾಡಿ ಇದು ಮಾಡಿದೀವಿ ಅಣ್ಣ. ಅದೊಂದು ಇದಕ್ಕೋಸ್ಕರ ತುಂಬಾ ಬೇಸರದಲ್ಲಿ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಬೇಜಾರು ಪಡ್ಕೊಬೇಡಿ. ಎಲ್ರಿಗೂ thanks, ನಮಸ್ಕಾರ.
Thank you ಎಲ್ರಿಗೂ. ನಮ್ಮಿಂದ ನಮ್ಮ ಮಾತಿಂದ ಏನಾರು ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಂಥ ಎಲ್ಲ ಕಲಾವಿದರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಒಂದು ಸ್ಪೆಷಲ್ ಮೂಮೆಂಟಲ್ಲಿ. ಮತ್ತು ಟೆಕ್ನಿಷಿಯನ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಸಪೋರ್ಟ್ ಮಾಡಿದ್ರೆ, ಪಬ್ಲಿಕ್ಕಿಂದ ನಮಗಾಗಲಿ ನಮ್ಮಿಂದ ಪಬ್ಲಿಕ್ ಆಗಲಿ ತೊಂದರೆ ಆಗ್ತಿದ್ದಂಗೆ ನೋಡ್ಕೊಂಡಿದ್ರೆ, ಸೊ ನಿಮಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಲೊಕೇಶನ್ ಸಾಕಷ್ಟು ಕಡೆ ಯೂಸ್ ಮಾಡ್ಕೊಂಡಿದ್ದೀವಿ, ಅವರು ನಮ್ಗೆ ತುಂಬ ಸಪೋರ್ಟಿವ್ ಆಗಿದ್ದರು, ಸೊ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರೊಡಕ್ಷನ್ ಟೀಮಲ್ಲಿ ಯಾರ್ಯಾರು ವರ್ಕ್ ಮಾಡಿದ್ದಾರೆ, ಸೊ ಅವರೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮೀಡಿಯಾದವ್ರಿಗೆ ನಿಮಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಫೈನಲಿ ನಮ್ಮ ಆಡಿಯನ್ಸ್ಗೆ, ಸೊ ನಿಮ್ಮೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮದೇ ಬ್ಯಾನರ್ನ ಮತ್ತೊಂದು cinema America America two November release ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಅದನ್ನು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. Thank you.
Thank you Balu sir, thank you Krishna sir. ಎಲ್ಲ ಆಗು ಹೋಗುಗಳನ್ನ, ಕಷ್ಟ ಸುಖವನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದೀವಿ. ಯಾಕಂದ್ರೆ ನಮಗೂ ಗೊತ್ತು ನೀವು ನಮ್ಮನೆಯವರು ಅಂತ ಆ ಒಂದು ಉದ್ದೇಶದಿಂದ. ಸೊ ನಿಮ್ಮ ಸಪೋರ್ಟ್ ಸದಾಕಾಲ ನಮ್ ಜೊತೆ ಇರ್ಲಿ. ತಪ್ಪು ಮಾಡಿದ್ರೆ ತಿದ್ದಿ, ನಾವು ಸರಿ ಮಾಡಿದಾಗ ಪ್ರೋತ್ಸಾಹಿಸಿ ಅನ್ನೋದಷ್ಟೇ ನಮ್ಮ request. Thank you so much ಅಂತ ಹೇಳ್ತಾ ಈಗ ಡಿಸ್ಟ್ರಿಬ್ಯೂಟರ್ ನಮ್ ಚಂದನ್ ಸರ್ ಅವರು, ಸರ್ ದಯವಿಟ್ಟು ನೀವು ಬರ್ಬೇಕು. I think you have to talk sir, please please come sir.
ಇವತ್ತು ಭಾನುವಾರ ಬೇರೆ.
ಆಕ್ಚುಲಿ ನಾನು ಮಾತಾಡಿದ್ರೆ ಟೆನ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ಗೊತ್ತು. ಗಾಂಧಿನಗರ ಅಲ್ಲ, ಒರಿಜಿನಲ್ ಇಲ್ಲೇ ಇರೋದು. ಎಂಟೈರ್ ಗಾಂಧಿನಗರ ಸವಸ್ಬಿಟ್ಟವ್ರೆ.
ಆ್ಯಕ್ಚುಲಿ ಫಸ್ಟ್ ವೀಕಿಂದ ಫೋರ್ತ್ ವೀಕ್ ಕಲೆಕ್ಷನ್ ಬೆಟರ್ ಇದೆ, ಆಡಿಯನ್ಸ್ ಬರ್ತಾ ಇದ್ದಾರೆ. ಆಮೇಲೆ ಎಲ್ಲ ಕಡೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಬಟ್ ಮಲ್ಟಿಪ್ಲೆಕ್ಸಿಂದ ನಮಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಅವ್ರು ಒಂದೊಂದು ಶೋ ಕೊಡ್ತಾರೆ ಕನ್ನಡ ಪಿಕ್ಚರ್ಗೆ, ಅದು ಯಾರು ಬರೆಯಲ್ಲ, ಏನು ಮಾಡಲ್ಲ. ಕನ್ನಡ ಪಿಕ್ಚರ್ಗೆ ಲಾಸ್ಟಲ್ಲಿ ಗುರುವಾರ ಶೋ ಕೊಡ್ತಾರೆ. ಗುರುವಾರ ಶೋ ಕೊಟ್ಟರೆ ಜನ ಹೆಂಗೆ ಶುಕ್ರವಾರ ಬರಬೇಕು? ಅದು ಮೇಜರ್ ಪ್ರಾಬ್ಲಮ್ ಇದೆ. ಅದು ಮಲ್ಟಿಪ್ಲೆಕ್ಸ್ ಅವ್ರನ್ನ ನಾವು ಚೇಂಬರ್ ಮುಖಾಂತರ ಇಲ್ಲ ಮೀಡಿಯಾ ಮುಖಾಂತರ ಕನ್ನಡ ಪಿಕ್ಚರ್ಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ಬೇಕು.
ಕರ್ನಾಟಕದಲ್ಲಿ ಕರ್ನಾಟಕನೇ ಸಾರ್ವಭೌಮ ಅಂತಿತ್ತಲ್ಲಣ್ಣ, ಚಿತ್ರರಂಗದಲ್ಲಿ ಇಲ್ಲ ಅದು.
ನವೆಂಬರ್ ಒಂದು
ಅದು ನವೆಂಬರ್ ಒಂದು ಮಾತು
ಅದು ನವೆಂಬರ್ ಒಂದು, ಅದು ಒಂದು ಶೋ.
ಹಿಂಗಾಗಿದೆ. ಸೊ ಎಲ್ಲರೂ ಸೇರ್ಬೇಕಣ್ಣ. ನಮ್ಮ ಬಾಲು ಸರ್ ಹೇಳ್ದಂಗೆ ಒಬ್ಬರ ಕೈಲಿ ಅದು ಸಾಧ್ಯ ಇಲ್ಲ, ಎಲ್ಲರೂ ಸೇರ್ಬೇಕು. ಅಂದ್ರೆ ಅದನ್ನ ಒಂದು ಬದಲಾವಣೆ ತರಬೇಕು ಅನ್ನೋ ಮನೋಭಾವ ಯಾರಿಗೂ ಬರ್ತಾ ಇಲ್ಲ. ಸುಮ್ಮನೆ ಸಿನಿಮಾ ಮಾಡ್ತಾ ಇದೀವಿ, ಸಿನಿಮಾ ಬರ್ತಾ ಇದೆ, ಸಿನಿಮಾ ಹೋಗ್ತಾ ಇದೆ. ಹಿಂಗೆ ಆದ್ರೆ ಅಣ್ಣ, ನನ್ನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೂರು ಚಿತ್ರನೂ ಬರಲ್ಲ.
ಆಮೇಲೆ ಕೆ ಜಿ ರೋಡ್ನಲ್ಲಿ ಪಿಕ್ಚರ್ ಫೋರ್ತ್ ವೀಕ್ ಹೋಗ್ತಾ ಇದೆ, ಯಾವ ಪಿಕ್ಚರ್ ಒನ್ ವೀಕ್ಗೆ ಹೋಗಲ್ಲ. ಅದು ಒಂದು ಪ್ಲಸ್ ಪಾಯಿಂಟ್ ಇದೆ ಈ ಸಿನಿಮಾಗೆ. ಆಡಿಯನ್ಸ್ ಬರ್ತಾ ಇದ್ದಾರೆ. ಇವತ್ತು ಸೆಕೆಂಡ್ ಶೋ ಆದರೂ ನೋಡಿದರೆ ಕಲೆಕ್ಷನ್ ತುಂಬ ಚೆನ್ನಾಗಿದೆ. Thank you, thank you.
Thank you Chandan sir. ಹಾಗೆ ಈಗ ವೆಲ್ ಚಿತ್ರದ ನಿರ್ದೇಶಕರು ಚಿತ್ರದ ನಿರ್ದೇಶಕರು is very very promising director. Cinema ನೋಡಿದಾಗ ಯಾರು ನಿರ್ದೇಶಕರು ಅನ್ನೋದು ತಲೆಗೆ ಬರುತ್ತೆ. ಹಾಗೆ ಅದ್ರ ಜೊತೆಗೆ ಮುಂಚೆ ಯಾವ Film ಮಾಡಿದ್ರು ಅಂತಾನು ನಾನು ಕೇಳಿದೆ. ಇಲ್ಲ, ಇದು ಅವರು ಫಸ್ಟ್ Film ಅಂತ ಹೇಳಿದ್ರು. ಬಟ್ ಫಾರ್ ಎಲ್ರಿಗೂ, ನಿಮ್ಗೂ ಗೊತ್ತಿರುತ್ತೆ ಅದು is so promising ಅಂತ. ಸೊ ಪ್ಲೀಸ್ ಚೇತನ್ ಕೇಶವ್ ಅವರು, I know how emotional he was when Dattanna sir was talking, so over to Chetan.
ಎಲ್ರಿಗೂ ನಮಸ್ಕಾರ. ಇಲ್ಲಿ ತನಕ ಫ್ರಮ್ ಡೇ ಒನ್ ಇಂದ ಪ್ರಿಂಟ್ ಮೀಡಿಯಾ, ಪ್ರೆಸ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ತುಂಬ ಸಪೋರ್ಟ್ ಮಾಡಿದ್ದೀರಾ. ಖಂಡಿತ ನಾನು ಅದನ್ನು ಮರೆಯಲ್ಲ. ಯಾಕೆಂದರೆ ಫಸ್ಟ್ ಟೈಮ್ ಫಸ್ಟ್ ಡೇ ನಾನು ಈ ಥರ ಒಬ್ಬ ಡೈರೆಕ್ಟರ್ ಆಗಿದ್ದೀನಿ ಅಂತ ಒಂದು ಪ್ರೆಸ್ ಮೀಟ್ ಮಾಡಿದಾಗ ತುಂಬ ಒಳ್ಳೆ ರೀತಿ ಬರ್ತಿದ್ರಿ, ಸಪೋರ್ಟ್ ಮಾಡಿದ್ರಿ. ಆ ಖುಷಿ ಖಂಡಿತ ಆ, ನನಗಿದೆ. ಸಿನಿಮಾ ರಿಲೀಸ್ ಆ ಪ್ರೋಸೆಸ್ ಎಲ್ಲನೂ ಬಾಲು ಸರ್, ಕೃಷ್ಣ ಸರ್ ಎಲ್ಲ ಹೇಳಿದ್ದಾರೆ. ಬಟ್ ನನಗೆ ಪರ್ಸ್ನಲಿ ಒಂದು ಭಯ ಸ್ಟಾರ್ಟ್ ಆಯಿತು. ಅಂದರೆ ಸಿನಿಮಾ ರಿಲೀಸ್ ಆದಮೇಲೆ ಕಂಟೆಂಟ್ ಯಾಕೆ, ಅದು ಯಾಕೆ, ಮಾಸ್ ಇಲ್ಲ, ಲೆಂತ್ ಇದೆ, ಈ ಥರ ಸುಮಾರು ಮಾತುಗಳು ಬರ್ತಾ ಇತ್ತು. ಬಿಟ್ರೆ ಆ, ಚಿಕ್ಕ ಚಿಕ್ಕ ಪ್ರಯತ್ನನೂ ಕೂಡ ಅವತ್ತಿಗೆ ರಿವ್ಯೂ ಮಾಡ್ತಿದ್ದಂಥ ನಮ್ಮ ರಿವ್ಯೂ ರಿವ್ಯೂವರ್ಸು ಒಬ್ಬರ ಹೆಸರೇನೋ ಇದೆ, ಕನ್ನಡಿಗ ಸಮಥಿಂಗ್ ಏನೋ ಇಟ್ಕೊಂಡಿದ್ದಾರೆ ರಿವ್ಯೂವರು. ಅವರು ನಾಲ್ಕು ತಮಿಳು, ತೆಲುಗು ಸಿನಿಮಾಗಳೇ ಮಾಡಿದ್ದಾರೆ. ಅವ್ರ ಅಕೌಂಟ್ ಹೋಗಿ ಚೆಕ್ ಮಾಡಿ, ಕನ್ನಡ ಸಿನಿಮಾ ಯಾವುದು ಮಾಡಿಲ್ಲ ಆ ವ್ಯಕ್ತಿ. ಅಂದ್ರೆ ಸಿನಿಮಾ ಅಂದ್ರೆ ರಿವ್ಯೂವರ್ಸ್ ಅಂತಂದ್ರೆ ಯಾವ ತರ ಸಿನಿಮಾ ನೀವು ರಿವ್ಯೂ ಮಾಡ್ತೀರಾ? ಇಲ್ಲ ಒಂದು ಇಪ್ಪತ್ತು ಕೋಟಿ ಬಜೆಟ್ ಸಿನಿಮಾ, ಸ್ಟಾರ್ ಸಿನಿಮಾನೇ ಮಾಡ್ತೀರಾ ಅಂತಂದ್ರೆ ಇಪ್ಪತ್ತು ಕೋಟಿ ಇನ್ವೆಸ್ಟ್ ಮಾಡುವಂತ ಸ್ಟಾರ್ಸ್ ಎಷ್ಟು ಜನ ಇದ್ದಾರೆ ಕನ್ನಡದಲ್ಲಿ? ಹಂಗಾರೆ ಎಷ್ಟು ಸಿನಿಮಾಗಳು ಬರ್ಬೇಕು? ನಾಲ್ಕರಿಂದ ಒಂದು ಐದು ಸಿನಿಮಾ ಬರ್ಬೇಕು ವರ್ಷಕ್ಕೆ ಕನ್ನಡ ಇಂಡಸ್ಟ್ರಿಗೆ. ಸೊ ಇದೆಲ್ಲ ಕೇಳಿದಾಗ ಖಂಡಿತ ನನಗೆ ಒಂದ್ ಕಡೆ ಬೇಜಾರಾಯ್ತು, ಒಂದ್ ಕಡೆ ಭಯ ಆಯ್ತು, ಅಯ್ಯೋ ಕಂಟೆಂಟ್ ಸಿನಿಮಾ ಮಾಡಿ ತಪ್ಪು ಮಾಡ್ಬಿಟ್ನಾ, ಇದೇ ಇನ್ನೊಂದ್ ಸ್ವಲ್ಪ ಎಫರ್ಟ್ ಹಾಕಿ ಮಲಯಾಳಮೋ ಇಲ್ಲ ತೆಲುಗುಗೋ ತಮಿಳಿಗೋ ಹೋಗಿ ಅಲ್ಲೇ ಮಾಡ್ಬೇಕಿತ್ತು, ಇಲ್ಲಿ ಬ್ಲಾಕ್ ಬಸ್ಟರ್ ಆಗ್ತಿತ್ತೇನೋ ಅನ್ನೋ ಒಂದು ಯೋಚನೆ ಕೂಡ ನನ್ನ ತಲೆಗೆ ಬಂದ್ಬಿಡ್ತು. ಆ, ನಂತರ ನಾನು ಕೂಡ ತುಂಬಾ ಬೇಜಾರಲ್ಲೇ ಇದ್ದೆ, ಯಾಕೆಂದ್ರೆ ಯಾಕೆ ಕಂಟೆಂಟ್ ಸಿನಿಮಾ ನೋಡ್ತಾ ಇಲ್ಲ ಅಂತ. ನಾನ್ ಬಂದು ನಮ್ಮ ಗುರುಗಳು ಬಂದು ನರ್ತನ್ ಸರ್, ಸೊ ಮಫ್ತಿ ಆ ಒಂದು ಪ್ರಶಾಂತ್ ನೀಲ್ ಆ ಒಂದು ಬ್ಯಾಚ್ ಇಂದ ಆಚೆ ಬಂದಿರುವಂತ ಒಬ್ಬ ಹುಡುಗ ನಾನು. ಮಾಸ್ ಮಾಡ್ಬೇಕು, ಕಮರ್ಷಿಯಲ್ ಸಿನಿಮಾನೇ ಮಾಡ್ಬೇಕು ಅಂದ್ರೆ ನಾನು ಚೆನ್ನಾಗೇ ಮಾಡ್ತೀನಿ. ಅದು ಲವ್ಲಿಲೂ ಕೂಡ ಆ ಒಂದು ಗ್ಲಿಮ್ಸಸ್ ನಾನು ತೋರಿಸಿದ್ದೀನಿ. ಬಟ್ ಮೊದಲನೇ ಪ್ರಯತ್ನ ಹಿಂಗಾಗೋಯ್ತಲ್ಲ ಅನ್ನೋ ಭಯ ಖಂಡಿತ ನನಗೆ ಫಸ್ಟ್ ವೀಕ್ ಇತ್ತು. ಬಟ್ ಸೆಕೆಂಡ್ ವೀಕ್ ಇಂದ ಏನಾಯ್ತು, ಜನಗಳ ಸಪೋರ್ಟ್ ಹೆಂಗಿತ್ತು ಅಂದ್ರೆ, ಖಂಡಿತ ನಾನು ಕಂಟೆಂಟ್ ಸಿನಿಮಾಗಳನ್ನೇ ಮಾಡ್ತೀನಿ, ಕಂಟೆಂಟ್ನ ಖಂಡಿತ ನಾನು ಬಿಟ್ಕೊಡಲ್ಲ. ಯಾಕೆಂದ್ರೆ ಆ ಒಂದು ಧೈರ್ಯನ ಇಡೀ ಕನ್ನಡ ಜನತೆ ಎಷ್ಟು ಜನ ನೋಡಿ ನೋಡಿರೋ ಸಂಖ್ಯೆ ಕಮ್ಮಿ ಇರ್ಬೋದು, ಬಟ್ ನೋಡಿರೋ ನೋಡಿರುವಂತ ಅಷ್ಟು ಜನರು ಕೂಡ ಅದ್ರ ಬಗ್ಗೆ ತುಂಬಾ ಒಳ್ಳೆ ಮೆಚ್ಚುಗೆನ ಕೊಟ್ಟಿದ್ದಾರೆ. ಸೊ thank you ಎಲ್ಲ ನಮ್ಮ ಕನ್ನಡ ಜನತೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ದತ್ತಣ್ಣ ಸರ್, ದತ್ತಣ್ಣ ಸರ್ ಹೇಗಂದ್ರೆ ಸ್ಟಾರ್ಟಿಂಗ್ ನಾನು ಸ್ಟೋರಿ ನರೇಟ್ ಮಾಡಿದಾಗ ಅವ್ರು ಹೇಳಿದ್ರು, ಅಂದ್ರೆ ನನ್ಗೆ ಇಡೀ ಕಂಪ್ಲೀಟ್ ಸ್ಕ್ರಿಪ್ಟ್ ಬೇಕು, ಬರೀ ನನ್ನ ಕ್ಯಾರೆಕ್ಟರ್ ಎಕ್ಸ್ಪ್ಲೈನ್ ಮಾಡಿದ್ರೆ ನಾನು ಸಿನಿಮಾ ಮಾಡಲ್ಲ, ಇಡೀ ಸಿನಿಮಾ ಕತೆನ ನಾನು ಕೇಳಿ ನನ್ಗೆ ಇಷ್ಟ ಆದ್ರೆ ಮಾತ್ರ ಮಾಡ್ತೀನಿ ಅಂತ. ನಂತರ ಅವ್ರು ಒಪ್ಪಿ ಇವತ್ತು ಸಿನಿಮಾ ಮಾಡಿದ್ದಾರೆ. ಅವ್ರ ಬಾಯಿಂದ ಸಿನಿಮಾ ಬಗ್ಗೆ ಮತ್ತೆ ನನ್ನ ಬಗ್ಗೆ ಅವ್ರೇನು ಮೆಚ್ಚುಗೆ ಕೊಟ್ಟರು, ಮತ್ತೆ ಈ ತರ ಕಂಟೆಂಟ್ ಸಿನಿಮಾ, ಈ ತರ ಒಳ್ಳೆ ಸಿನಿಮಾನೇ ಮಾಡು, ಈ ತರ ಒಂದು ಒಳ್ಳೆ ಕ್ಯಾರೆಕ್ಟರ್ಸ್ನ ಇಟ್ಟು ಮಾಡು ಅಂತ ಹೇಳಿದ್ರಲ್ಲ. ಸೊ ಖಂಡಿತ ನಾನು ಗೆದ್ದಿದ್ದೀನಿ, ನಾನು ಗೆದ್ದಿದ್ದೀನಿ ಅಂತ ಹೇಳೋದಕ್ಕೆ ಇದೊಂದು ಆಶೀರ್ವಾದ, ದತ್ತಣ್ಣ ಸರ್ ಕೊಟ್ಟಿರೋ ಆಶೀರ್ವಾದ ಸಾಕು ನನಗೆ. I am very happy and very blessed. ಇನ್ನ ಅಭುವನಸ ಸಂಸ್ಥೆ ಅಂದ್ರೆ ನನಗೆ ಇವಾಗ ಒಂದು ಇಪ್ಪತ್ತೊಂಬತ್ತು ವರ್ಷ ಅಂದ್ರೆ ಮೂರು ವರ್ಷದಿಂದ ನಾನು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹುಡುಗ ನಾನು. ಅವತ್ತಿಗೆ ಹೋಗಿ ಅವ್ರಿಗೆ ಕತೆನ ನರೇಟ್ ಮಾಡ್ತೀನಿ. ಬಜೆಟ್ ಅಲ್ಲೂ ಕೂಡ ಆ ಒಂದು ಬಜೆಟ್ ಹೇಳಿದಾಗ ಅವ್ರು ಯಾವುದೇ ರೀತಿ ಭಯ ಪಡ್ಲಿಲ್ಲ, ಯೋಚನೆ ಮಾಡ್ಲಿಲ್ಲ. ಕತೆ ಚೆನ್ನಾಗಿದೆ ಅಂದ್ರೆ ಡೈರೆಕ್ಟರ್ ಆಗಿ ನೀನ್ ಮಾಡ್ತಿಲ್ವೋ ಗೊತ್ತಿಲ್ಲ, ಅದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ. ಬಟ್ ಕತೆ ಚೆನ್ನಾಗಿದೆ, ಈ ಕತೆ ಈ ತರದ ಒಂದು ಕಂಟೆಂಟ್ ಇರುವಂತ ಸಿನಿಮಾಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಒಬ್ಬ ಡೆಬ್ಯೂ ಡೈರೆಕ್ಟರ್ಗೆ ಸಪೋರ್ಟ್ ಮಾಡುವಂತ ಮನಸ್ಸಿರುವಂತಹ ಪ್ರೊಡಕ್ಷನ್ ಹೌಸ್. ಸೊ ಈ ಒಂದು ಅಭುವನಸ ಸಂಸ್ಥೆನ ನಾವು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಕೂಡ ಆಗುತ್ತೆ. ಸೊ ಪ್ಲೀಸ್ ಈ ತರದ ಒಂದು ಪ್ರೊಡಕ್ಷನ್ ಹೌಸ್ಗೆ ಸಪೋರ್ಟ್ ಮಾಡಿ. ನಮ್ಮ ಪ್ರೊಡ್ಯೂಸರ್ ರವೀಂದ್ರ ಕುಮಾರ್ ಅವರಾಗಿರ್ಲಿ, ನಮ್ಮ ಬಾಲು ಸರ್, ಕೃಷ್ಣಣ್ಣ, ವಿನು ಅಣ್ಣ, ಅಪ್ಪು ಅಣ್ಣ, ಸೊ ಮಹೇಶ್ ಅಣ್ಣ, ಈ ತರ ಒಂದು ಸುಮಾರು ಜನ ಒಂದು ಟೀಮ್ ಇದೆ. ಈ ಅಭುವನಸ ಸಂಸ್ಥೆ ಯಾಕೆ ಇಷ್ಟು ಗಟ್ಟಿಯಾಗಿದೆ, ಇವತ್ತಿಗೆ ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನ್ ನಾವು ಮಾಡ್ತಾ ಇದೀವಿ ಅಂದ್ರೆ ಆ ಒಂದು ಸಂಸ್ಥೆಗೆ ಅಷ್ಟು ಸ್ಟ್ರಾಂಗ್ ಆಗಿದೆ ಆ ರೀಸನ್ ರೀಸನ್ ಇಂದ. So thank you sir, thank you Abhuvanasa. ಇನ್ನ ನನ್ನ ಅಣ್ಣ ಸೊ ವಸಿಷ್ಠ ನಂದು ಸಂಬಂಧ ಸುಮಾರು ಏಳು ಎಂಟು ವರ್ಷದಿಂದ, ಅಂದ್ರೆ ಮಫ್ತಿಲಿ ನನ್ನ ಕೆಲಸ ನೋಡಿ ಇಷ್ಟಪಟ್ಟು ಅಲ್ಲಿಂದ ನನ್ನ ಜೊತೆನೂ ಇರು, ನನ್ನ ಜೊತೆ ಕೆಲಸ ಮಾಡುವಂಥ ಚಾನ್ಸ್ ಕೊಟ್ಟರು. ಕೊನೆಗೆ ಈ ಥರ ಒಂದು ಡೈರೆಕ್ಷನ್ ಮಾಡಬೇಕು ಅಂತಿದ್ದೀನಿ ಅಣ್ಣ ಅಂತ ಹೇಳಿದಾಗಲೂ ಕೂಡ ಅವರು ಡೇಟ್ಸ್ನ ಕೊಟ್ಟು, ಅಂದರೆ ಫ್ರೀ ಡೇಟ್ಸ್ನೇ ಕೊಟ್ಟಿದ್ದಾರೆ. ಸುಮಾರು ಲುಕ್ಸು ಮತ್ತು ಈವನ್ ಬಾಡಿ ಟ್ರಾನ್ಸ್ಫಾರ್ಮೇಷನಲ್ಲೂ ಕೂಡ ನಾನು ತುಂಬ ಕಾಟ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಬಟ್ ಆದರೂ ಕೂಡ ಅವರು ಸಪೋರ್ಟ್ ಮಾಡಿ ಯಾವುದಕ್ಕೂ ಕೂಡ ಬೇಜಾರು ಮಾಡ್ಕೊಳ್ದೆ, ಸರಿ ಚಿನ್ನ, ನಿನ್ ನಿನ್ ಕನಸು, ಓಕೆ, ನನಗೆ ಇದೆಲ್ಲ ಇನ್ನೊಂದು ಸಿನಿಮಾ ನಾನು ಮಾಡ್ತೀನಿ, ಬಟ್ ಡೈರೆಕ್ಟರ್ ಆಗಿ ನೀನು ಸೋಲ್ಬಾರ್ದು ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ನನ್ನ ಅತ್ತಿಗೆ ಆಗಿರಲಿ, ವಸಿಷ್ಠಣ್ಣ ಆಗಿರಲಿ, ಅಣ್ಣ thank you ಅಣ್ಣ, thank you. And Steffi ma'am, ನಿಜವಾಗ್ಲೂ ನೀವು ನಮ್ಮ ಹುಡುಗಿನೇ, ನಮ್ಮ ಕನ್ನಡ ಹುಡುಗಿನೇ. ಸೊ thank you ma'am, ನಿಮ್ಮ ಎಲ್ಲ hard work, dedication and support ma'am, thank you. ಇನ್ನು ನಮ್ಮ ಪುಟ್ಟಿ ವಂಶಿಕ, ಅವಳು ಎಷ್ಟು ಸ್ಟ್ರಾಂಗ್ ಅಂದ್ರೆ ಅಂದ್ರೆ ಇದ್ರಲ್ಲಿ ಅದೇ ಅಂದ್ರೆ ಸುಮಾರು ವಿಷಯಗಳು ಮಾತಾಡ್ತೀವಿ, ಬಟ್ ಒಂದು ಚಿಕ್ಕ ಮಗು, ಅವಾಗ ಅವಳಿಗೆ ನಾಲ್ಕೂವರೆ ಐದು ವರ್ಷ ಇರಬೇಕು. ನಾನು ಬೀಚ್ ಹತ್ರ ನಿಲ್ಲಿಸಿ ಒಂದು ಪರ್ಟಿಕ್ಯುಲರ್ ಒಂದು ಶಾಟ್ ತೆಗಿತಾ ಇದ್ದೀನಿ, ರೈನ್ ಶಾಟು, ಸಮುದ್ರದ ವೇವ್ಸ್ ಅಂದ್ರೆ ನೈಟ್ ಬಂದು ಅದ್ರ ವಾಲ್ಯೂಮ್ ಬೇರೆನೇ ಇರುತ್ತೆ, ಪಕ್ಕ ನಿಂತ್ಕೊಳ್ಳೋದ್ರೆ ನಮಗೆ ಒಂದು ಸೆಕೆಂಡ್ ಭಯ ಆಗುತ್ತೆ. ಬಟ್ ಇವಳು ten minutes, five to ten minutes ಸಮುದ್ರ ಪಕ್ಕ ನಿಂತು ಮಳೆಯಲ್ಲಿ ನೆಂದು ಆ ಶಾಟ್ ಬರೋ ತನಕ ಅವಳು ಅವಳು ಬಿಟ್ಟಿಲ್ಲ. ಅಂಕಲ್ ಇನ್ನೊಂದು ಇನ್ನೊಂದು ಟ್ರೈ ಮಾಡ್ತೀನಿ, ಇನ್ನೊಂದು ಟ್ರೈ ಮಾಡ್ತೀನಿ ಅಂತ. ಸೊ ಆ ಏಜ್ಗೆ ಅಷ್ಟು ಡೆಡಿಕೇಶನ್ ಇದೆ, ಅಷ್ಟು ಮುದ್ದಾಗಿ. ಮತ್ತೆ ಮಂಗಳೂರ ಸ್ಲ್ಯಾಂಗ್ ಇದೆಯಲ್ಲ, ಉಡುಪಿ ಕುಂದಾಪುರ, ಆ ಒಂದು ಸ್ಲ್ಯಾಂಗ್ ಅಲ್ಲಿ ಡಬ್ಬಿಂಗ್ ಕೂಡ ಹಾಕೇನೆ ಮಾಡಿದ್ದಾಳೆ. ಸೊ thank you ಕಣೋ, ಖಂಡಿತ ಜನ ಇದನ್ನ ಇಷ್ಟಪಟ್ಟು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. Thank you ಮಾ. ಇನ್ನ ನಮ್ಮ ಶೇಖರ್ ಸರ್, ಸೊ ಶೇಖರ್ ಸರ್ನು ಕೂಡ ನಾನು ಮಫ್ತಿಲಿ ವರ್ಕ್ ಮಾಡ್ತಾ ಇದ್ದೆ. ಅಂದ್ರೆ ಈ ಚಿತ್ರದ ಕ್ರಿಮುಹಿ ಕ್ರಿಮುಹಿ ಪಾತ್ರ ಮಾಡಿರುವಂತ ಶೇಖರ್ ಸರ್. ಸೊ ಮಫ್ತಿಯಿಂದ ನನಗೆ ಓಕೆ, ಒಳ್ಳೆ ಕಲಾವಿದ ಅವರು, ಇವ್ರು ಒಂದು ಒಳ್ಳೆ ಕ್ಯಾರೆಕ್ಟರ್ ಬರಿಬೇಕು, ಈ ತರ ಕಲಾವಿದರನ್ನ ನಾವು ಸಪೋರ್ಟ್ ಮಾಡಬೇಕು ಅಂತ ಅವ್ರಿಗೆ ಅಂತ ಡಿಸೈನ್ ಮಾಡಿದಂಥ ಕ್ಯಾರೆಕ್ಟರ್ ಅದು ಕ್ರಿಮುಹಿ ಅಂತ. ಸೊ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಎಲ್ಲರೂ ಕೂಡ ಅಷ್ಟು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಆ ಒಂದು ಪಾತ್ರಕ್ಕೆ, ಆ ಒಂದು ಡೆಡಿಕೇಶನ್ಗೆ. So thank you Shekhar sir. ಇನ್ನು ಸುಧಿ ಸರ್, ಸುಧಿ ಸರ್ ಮತ್ತೆ ವರ್ಧನ್ ಸರ್ ಇಬ್ರದ್ದು ತುಂಬಾ ಸ್ಮಾಲ್ ಡ್ಯೂರೇಷನ್ ಅಲ್ಲಿ ಬಂದು ಹೋಗುವಂತ ಪಾತ್ರ ಆಗಿದ್ರು ಕೂಡ ಏನೂ ಬೇಜಾರು ಮಾಡ್ಕೊಳ್ದೆ, ಇಲ್ಲ ನಿಮ್ಮ ಮೊದಲನೇ ಪ್ರಯತ್ನ ಇದು, ಓಕೆ ಮಾಡಿ, ನನಗೂ ಗೊತ್ತು ಈ ಸಿನಿಮಾಲಿ ಆ ಪಾತ್ರ ಬರೋದೇ ಅಷ್ಟೇ ಸ್ಮಾಲ್ ಡ್ಯೂರೇಷನ್, ಸೊ ನಾವು ಸಪೋರ್ಟ್ ನಿಮಗೆ ಮಾಡ್ತೀವಿ ಅಂತ ಹೇಳಿ ವರ್ಧನ್ ಸರ್, ಸುಧಿ ಸರ್ ತುಂಬಾ ಸಪೋರ್ಟ್ ಮಾಡಿದ್ರು. ಒಂದು ಇನ್ಸಿಡೆಂಟ್ ಏನಂದ್ರೆ, ಆಕ್ಚುಲಿ ಒಂದು ಡೋರ್ ಬ್ರೇಕ್ ಮಾಡ್ಕೊಂಡು ಅವರು ಫ್ಲೈ ಆಗಿ ಕೆಳಗಡೆ ಬೀಳ್ಬೇಕು ಸುಧಿ ಸರ್. ಅದು ಒಂದು ಕೆಲವೊಂದು ಟೆಕ್ನಿಕಲ್ ಮಿಸ್ಟೇಕ್ಸ್ ಇಂದ ಆಕ್ಚುಲಿ ಅವತ್ತು ಬೇರೆನೆ ಹಾಕ್ಬೇಕಿತ್ತು. ಅದು ನೆನ್ಸ್ಕೊಂಡ್ರೆ ಈಗಲೂ ನನಗೂ ಭಯ ಆಗುತ್ತೆ. ಬಟ್ ಅಷ್ಟು ಅದು ಅಷ್ಟು ಹಾರ್ಡ್ ವರ್ಕ್ ಮಾಡಿ, ಅಂದ್ರೆ ಒಂದು ಪಾತ್ರ ಓಕೆ ಇದಕ್ಕೆ ನೀವು ಬೇಕಲ್ವಾ ಸರ್, ನಾನು ಬಿಡಬೇಕಲ್ವಾ ಸರ್, ಓಕೆ ಬೀಳ್ತೀನಿ. Almost fifteen feet height fly ಆಗಿ ಅವ್ರು ಒಂದೇ ಶಾಟಲ್ಲಿ ಕೆಳಗಡೆ ಬೀಳ್ಬೇಕು. ಸೊ ಒಬ್ಬ ಕಲಾವಿದ ಆಗಿ ಅವ್ರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ, ಹಾರ್ಡ್ ವರ್ಕ್ ಮಾಡಿದ್ದಾರೆ. ಇವತ್ತು ಸಕ್ಸಸ್ ಮೀಟ್ ಟ್ವೆಂಟಿ ಫೈವ್ ಡೇಸ್ಗೂ ಜಾಯಿನ್ ಆಗಿ ಇನ್ನೂ ಕೂಡ ನನ್ನಂತ ಹೊಸ ಡೈರೆಕ್ಟರ್ಗೆ ಪುಷ್ ಮಾಡ್ತಾ ಇದ್ದಾರೆ. So Sudhi sir thank you, Vardhan sir thank you. ಇನ್ನು ನನ್ನ ಎಲ್ಲ ಮಾಳ್ವಿಕಾ ಮ್ಯಾಮ್, ಮಾಳ್ವಿಕಾ ಮ್ಯಾಮು ಅಷ್ಟೇ ತುಂಬ ಮೇಜರ್ ಒಂದು ಡಾಕ್ಟರ್ ರೋಲ್ನ ಪ್ಲೇ ಮಾಡಿದ್ದಾರೆ. ಸೊ ಮಾಳ್ವಿಕಾ ಮ್ಯಾಮ್ಗೂ thanks ಹೇಳ್ತೀನಿ. Achyuth sir, Swapna ma'am, Chitkala ma'am, Sadhu sir, Suraj sir, Sameeksha ma'am, ಅವ್ರು ಇವತ್ತು ಬರೋದಕ್ಕಾಗಿಲ್ಲ. ಸೊ ಸಮೀಕ್ಷಾ ಮ್ಯಾಮ್ ಕೂಡ ಅಷ್ಟೇ ಮ್ಯಾಮ್, ಫಸ್ಟ್ ಹಾಫಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಮೇಜರ್ ರೋಲ್ ಅದು. ಸೊ ಪ್ಲೀಸ್ ನೀವು ಆ್ಯಕ್ಟ್ ಮಾಡಿದ್ರೆ ಒಂದು ಸಪೋರ್ಟ್ ಸಿಗುತ್ತೆ ಅಂತ ಹೇಳಿದ್ಮೇಲೆ ಆಕೆ ಹೀರೋಯಿನ್ ಆಗಿ ಮಾಡ್ತಾ ಇದ್ರು ಕೂಡ ಒಂದು ಸೆಕೆಂಡ್ ಲೀಡ್ ಆಗಿ ಅವರು ಈ ಸಿನಿಮಾನ ಒಪ್ಪಿ ಮಾಡಿದ್ರು. So thank you Sameeksha ma'am, thank you. ಇನ್ನು ನನ್ನ ಎಚ್ ಓ ಡಿಸ್ ಅಶ್ವಿನ್ ಕೆನಡಿ, ಇವತ್ತು ಏನು ನನ್ನ ಸಿನಿಮಾನ ಅಷ್ಟು ಕೂಲಾಗಿ ನಾನು ಮಾಡಿದೆ, ನನ್ನ ನಂದು ಮೊದಲನೇ ಸಿನಿಮಾ, ಬಟ್ ಅಶ್ವಿನ್ ಅವ್ರದ್ದು ಫೋರ್ತ್ ಮೂವಿ. ಸೊ ಅವರ ಗೈಡೆನ್ಸ್ ಕೂಡ ನನಗಿತ್ತು. ತುಂಬ ಆಸ್ ಎ ಸಿನಿಮಾಟೋಗ್ರಫರ್ ತುಂಬ ನನಗೆ ಗೈಡ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. Thank you Ashwin sir. And Anoop sir, first cinema ಅಂತ ಬಂದಾಗ ನಾನು ಫಸ್ಟ್ ಚೂಸ್ ಮಾಡಿದ್ದೆ ಅನೂಪ್ ಸರ್, ಯಾಕೆಂದ್ರೆ ಈ ಸಿನಿಮಾಲಿ ಎಮೋಷನ್ಸ್ ಜಾಸ್ತಿ ಇತ್ತು, ಜೊತೆಗೆ ಆಕ್ಷನ್ಸ್ ಇತ್ತು. ಸೊ ಎರಡನ್ನೂ ಕೂಡ ಬ್ಲೆಂಡ್ ಮಾಡಬೇಕು. ಆ ಎಮೋಷನ್ಸ್ ಬರ್ದಿರೋದನ್ನ ಆಕ್ಟ್ ಮಾಡಿರೋದು ಅಷ್ಟು ಫೀಲ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಮ್ಯೂಸಿಕ್ ಸಿಕ್ಬಿಟ್ರೆ ಖಂಡಿತ ಆಡಿಯನ್ಸ್ ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ತಾರೆ ಅಂತ. ಸೊ ಅನೂಪ್ ಸರ್ ನನ್ನನ್ನ ಡೆಬ್ಯೂ ಡೈರೆಕ್ಟರ್ ಆಗಿದ್ರು ಕೂಡ ತುಂಬಾ ಸಪೋರ್ಟ್ ಮಾಡಿ ಎಲ್ಲ ಹಂತದಲ್ಲೂ ಇವತ್ತಿಗೂ ಕೂಡ ಅದೇ ತುಂಬ್ತಿದ್ದಾರೆ. Thank you Anoop sir. And Hari sir, ಮಫ್ತಿಯಿಂದ ನಂದು ಹರಿ ಸರ್ ಪರಿಚಯ. ಸೊ ಎಲ್ಲ ರೀತಿ ಏನೇ ತಪ್ಪುಗಳಿದ್ರು ಕೂಡ ಎಡಿಟಿಂಗಲ್ಲಿ ಅದನ್ನು ತಿದ್ದಿ ಅದನ್ನು ಒಂದು ಪ್ರಾಪರ್ ಬ್ಯಾಲೆನ್ಸ್ ಮಾಡಿ ನೀಟಾಗಿ ಅದಕ್ಕೊಂದು ರೂಪ ಕೊಟ್ಟು ಮಾಡಿಕೊಟ್ಟಿದ್ದಾರೆ. So Hari sir thank you. ಇನ್ನು ಪ್ರತಾಪ್ ಸರ್, ನಿಮ್ಮ ಬಗ್ಗೆ ನಾನು ಹೇಳಲೇಬೇಕು. ಎಲ್ಲ ಡಿಪಾರ್ಟ್ಮೆಂಟ್ ಬೇಕೂ ನನ್ನ ನನ್ನ ಹತ್ರ ಜನ ಹೇಳ್ತಾ ಇದ್ರು, ಎಡಿಟಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಆಕ್ಟಿಂಗ್ ವೈಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಬಟ್ ಆರ್ಟ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಯಾರು ಏನು ಹೇಳ್ತಾ ಇರಲಿಲ್ಲ. ಅದಾದ್ಮೇಲೆ ನನಗೆ ಗೊತ್ತಾಗಿದ್ದು ಯಾಕೆ ಹೇಳ್ತಾ ಇಲ್ಲ ಅಂದ್ರೆ, ಇಡೀ cinema almost seventy eighty percent ಸೆಟ್ಟಲ್ಲೇ ಮಾಡಿರುವಂಥ ಸಿನಿಮಾ ಸರ್. ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಅದು ಸೆಟ್ಟು ಅಂತಾನೆ ಯಾರಿಗೂ ಗೊತ್ತಾಯ್ತಾ ಇಲ್ಲ ಸರ್, ಅದು ಪ್ರಾಬ್ಲಮ್. ಅಂದ್ರೆ ಅಷ್ಟು ನ್ಯಾಚುರಲ್ ಆಗಿ ಇಡೀ ಸಿನಿಮಾ ನಾನು ಸೆಟ್ ಮೇಲೆ ಡಿಪೆಂಡ್ ಆಗಿದ್ರು ಕೂಡ ಅಷ್ಟು ನ್ಯಾಚುರಲ್ ಆಗಿ ಸೆಟ್ಸ್ನ ಹಾಕೊಟ್ಟಿದ್ದೀರಾ ಪ್ರತಾಪ್ ಸರ್, thank you. ಇನ್ನು ನಮ್ಮ ಪ್ರಮೋದ್ ಮರವಂತೆ ಸರ್ ಅಂತ ಬಂದಾಗ ಆಲ್ಮೋಸ್ಟ್ ನಾಲ್ಕು ಸಾಂಗ್ಗಳು, ಅದರಲ್ಲಿ ಬಿಟ್ ಸಾಂಗ್ಗಳು ಇವತ್ತು ಕೋಟಿ ದೇವರ ಎಲ್ಲರಿಗೂ ಫೇವ್ರೇಟ್ ಆಗಿದೆ. ಸೊ ಆ ಥರದ ಒಂದು ಅದ್ಭುತವಾದಂಥ ಸಾಲುಗಳನ್ನ ನಮ್ಮ ಲವ್ಲಿ ಚಿತ್ರಕ್ಕೆ ಕೊಟ್ಟಿದ್ದಕ್ಕೆ thank you Pramod sir, thank you. And Abhi Abhinandan ಅಂತ ಬಂದಾಗ, ಸೌಂಡ್ ಡಿಸೈನ್ ಅಂತ ಬಂದಾಗ ಅವರ ಒಂದು ಒಳ್ಳೆ ಟೀಮನ್ನು ನನಗೆ ಕೊಟ್ಟು, ಓಕೆ ಸರ್ ಈ ಸಿನಿಮಾಲಿ ಲೈಕ್ ಅಟ್ಮಾಸ್ ಇಂದಾನೆ ನಾವೊಂದು ಸರ್ಟಿಫಿಕೇಟ್ ತಗೊಳ್ಳೋವಂಥ ಒಂದು ಕೆಪಾಸಿಟಿ ಇರುವಂಥ ಸಿನಿಮಾ, ವರ್ಕ್ ಮಾಡೋದಕ್ಕೆ ಸ್ಪೇಸ್ ಇರುವಂಥ ಸಿನಿಮಾ, ಸೊ ಇದನ್ನು ಚೆನ್ನಾಗಿ ಮಾಡೋಣ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಸರ್, thank you. So ಇಲ್ಲಿ ತನಕ ಸಪೋರ್ಟ್ ಕೊಟ್ಟಿದ್ದೀರಾ. ಇವತ್ತು ಟ್ವೆಂಟಿ ಫೈವ್ ಡೇಸ್ ಅಂತ ನಾನು ಹೇಳಿದ್ನಲ್ಲ, ಸೆಕೆಂಡ್ ವೀಕಿಂದ ನಮ್ಗೆ ಸಿಕ್ಕಂತ ಸಿಕ್ಕಂಥ ಸಪೋರ್ಟ್ ಇವತ್ತು ಇಲ್ಲಿ ತನಕ ಬಂದು ನಿಂತಿದ್ದೀವಿ. ಸೊ ಪ್ಲೀಸ್, ಇನ್ನೂ ಥಿಯೇಟರ್ಸ್ ಅಲ್ಲಿ ಇದೆ ಸಿನಿಮಾ ಸಿನಿಮಾ.